Hi friends, welcome back to G K kitchen YouTube channel. ಇವತ್ತು ನಾನು ಗೀ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಎಲ್ಲರ ಮನೇಲೂ ಗೀ ರೈಸ್ ಮಾಡೇ ಮಾಡ್ತಾರೆ, ಆದರೆ ಒಂದೊಂದು ಮನೇಲಿ ಒಂದೊಂದು ಥರ ವಿಧವಾಗಿ ಮಾಡ್ತಾರೆ ಅಷ್ಟೇ. ನಾನಿವಾಗ ಕುಕ್ಕರ್ ಇಟ್ಟು ಅದಕ್ಕೆ ಮಾಮೂಲಿ ಒಂದೆರಡು ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಒಂದು ಮರಾಠಿ ಮೊಗ್ಗೆಲ್ಲ ಹಾಕ್ಕೊಂಡು ಅದ್ರ ಫ್ಲೇವರ್ ಎಲ್ಲ ಬಿಟ್ಟಾದಮೇಲೆ ನಾನು ಒಂದು ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಸ್ಲೈಸಾಗಿ ಹಚ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಜೊತೆಲೆ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ನೀವು ತುಪ್ಪ ಕೂಡ ಜಾಸ್ತಿ ಹಾಕೋಬೋದು. ಹಾಕೊಂಡ್ರೆ ಸ್ವಲ್ಪ ತುಪ್ಪದ ಘಾಟೆ ಹೊಡೆಯೋದ್ರಿಂದ ಒಂಥರ ತಿನ್ನೋಕೆ ಚೆನ್ನಾಗಿರಲ್ಲ. ಅದರಿಂದ ನಾನು ಸ್ವಲ್ಪ ಎಣ್ಣೆ ತುಪ್ಪ ಎರಡು ಕೂಡ ಹಾಕೊಂಡಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದಾಗಿದೆ. ಸ್ವಲ್ಪ ಕಾಯಿ ನೋಡಿ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ತುರಿದು ಕೂಡ ಇಟ್ಕೋಬೋದು. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಅದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಅವಾಗ ಚೆನ್ನಾಗಿ ಫ್ಲೇವರ್ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ, ಅದಕ್ಕೆ ತೆಂಗಿನಕಾಯಿ ಮತ್ತು ಒಂದು ಸ್ಪೂನಷ್ಟು ನಾನು ಗಸಗಸೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬಿಡ್ಬೇಕು. ನಾನು ಇದನ್ನು ಹಾಲು ಹಾಕೊಳ್ತಾ ಇಲ್ಲ, ಅದೇ ಪೇಸ್ಟ್ ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಸ್ವಲ್ಪ ಸ್ಟಕ್ ಆಗೋದ್ರಿಂದ ನಾನು ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ತೆಂಗಿನಕಾಯಿ ಮತ್ತು ಗಸಗಸೆ ಹಾಕಿರೋ ರುಬ್ಬಿರೋ ಅಂಥ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರ್ಗಿಸಿ ತಿರ್ಗಿಸಿ ಮಿಕ್ಸ್ ಮಾಡಬೇಕು. ನೋಡಿ, ಅದೇ ಜಾರ್ಗೆ ನಾನು ಅಳತೆ ತಗೊಂಡು ನೀರು ಹಾಕೊಳ್ತಾ ಇದ್ದೀನಿ. ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕೊಳ್ತಾ ಇದ್ದೀನಿ. ನಿಮಗೆ ಮುದ್ದೆ ಥರ ಬೇಕಾದರೆ ಎರಡು ಗ್ಲಾಸ್ ಹಾಕೊಳ್ಳಿ, ಸ್ವಲ್ಪ ಉದುದ್ರಾಗಬೇಕು ಅಂದರೆ ಒಂದು ಗ್ಲಾಸ್ ಅಷ್ಟು ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಒಂದು ಗ್ಲಾಸ್ಗೆ ಎರಡು ಹಾಕೊಳ್ತೀವಲ್ಲ, ಎರಡು ಗ್ಲಾಸ್ಗೆ ಮೂರು ಹಾಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನೋಡಿ, ಅಕ್ಕಿ ತೊಳೆದಿರೋ ನೀರೆಲ್ಲ ನಾನು ಚೆಲ್ಲಕ್ಕೆ ಹೋಗೋದಿಲ್ಲ, ಯಾಕಂದರೆ ನಮ್ಮ ಮನೇಲಿ ವೀಳ್ಯದೆಲೆ ಗಿಡ ಇದೆ, ಅದಕ್ಕೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ. ಅದನ್ನ ನೋಡಿಕೊಂಡು ಆ ಬೇಳೆ ತೊಳೆದಿದ್ದು ಅಕ್ಕಿ ತೊಳೆದಿದ್ದ ನೀರೆಲ್ಲ ಆ ಥರ ಹಾಕೊಳ್ತೀನಿ. ಇವಾಗ ನೋಡಿ, ನೀರೆಲ್ಲ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ನಾನು ಕಲ್ಲುಪ್ಪು ಕೂಡ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಅದು ಸ್ವಲ್ಪ ಕುದಿಬೇಕು. ಚೆನ್ನಾಗಿ ಕುದಿದ್ಮೇಲೆ ನಾವು ರೈಸ್ ಹಾಕೊಂಡಾಗ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ನೀ ಹಾಲು ಮತ್ತು ತೆಂಗಿನಕಾಯಿ ಎಲ್ಲ ಹಾಕಿದ್ವಲ್ಲ, ತೆಂಗಿನಕಾಯಿ ಹಾಲು ಕುದೀತಾ ಇದೆ. ಇವಾಗ ತೊಳೆದಿರೋ ಅಂಥ ಅಕ್ಕಿನ ನಾನು ಚೆನ್ನಾಗಿ ನೀರೆಲ್ಲ ತೆಗೆದು ಸೋರಿಸಿ ಹಾಕೊಳ್ತಾ ಇದ್ದೀನಿ. ಈ ನೀರು ಹಾಕೊಂಡ್ಬಿಟ್ರ ಜೊತೆಗೆ ಮುದ್ದು ಮುದ್ದೆ ಥರ ಆಗ್ಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ನಾನು ತುಂಬ ದಿವಸ ಆಗಿತ್ತು ಗೀ ರೈಸ್ ಮಾಡಿ, ಇವತ್ತು ಫಸ್ಟ್ ಟೈಮ್ ಗೀ ರೈಸ್ ಮಾಡಿ ಅದಕ್ಕೆ ಚಿಕನ್ ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಒಂದು ಸತಿ ಅದೆಲ್ಲ ಹಾಕಿದ್ಮೇಲೆ ಅಕ್ಕಿ, ಈ ತೆಂಗಿನಕಾಯಿ, ಗಸಗಸೆ ಎಲ್ಲ ರುಬ್ಬಾಕಿದೀವಲ್ಲ, ನೀಟಾಗಿ ತ ಕೆಳಗಡೆಯಿಂದ ಮೇಲ್ ತನಕ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಇವಾಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ವಿಷಲ್ ಕೂಗಿದ್ರೆ ಸಾಕು. ನೋಡಿ, ಇನ್ನೊಂದು ಸೈಡು ನಾನು ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ತಿದ್ದಂಗೆ ಅದಕ್ಕೆ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಚಿಕನ್ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ. ನಾನು ಇದಕ್ಕೆ ಹೆಚ್ಚಿಗೆ ಏನು ನಾನು ಎರಡು ಮಾಡೋದ್ರಿಂದ ಏನು ಮಸಾಲೆ ಎಲ್ಲ ಹುರ್ಕೊಂಡೇನು ಇಲ್ಲ, ಹಾಗೆ ರೆಡಿಯಾಗಿ ಹಸಿ ಹಸಿಯಾಗಿ ರುಬ್ಬಾಕಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಇದು ಕೂಡ. ನೋಡಿ, ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಚಿಕನ್ ಹಾಕಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಯಾಕೆ ಅಂತಂದರೆ ನಿಮಗೆ ಗೊತ್ತೈತೆ, ಸ್ವಲ್ಪ ಚಿಕನ್ದು ಸ್ಮೆಲ್ ಬರುತ್ತೆ, ಒಂಥರ ಹೊಲ್ಸು ಹೊಲ್ಸು ಥರ. ಅರಿಶಿನ ಪುಡಿ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ.
ನೋಡಿ, ಇವಾಗ ಚಿಕನ್ನ ಚೆನ್ನಾಗಿ ಒಂದ್ಸತಿ ಅರಿಶಿನ ಪುಡಿ ಉಪ್ಪು ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಏನಾದರೂ ಕಲ್ಲುಪ್ಪು ಹಾಕೊಳ್ಳೋಕ್ಕೆ ಅಳತೆ ಗೊತ್ತಾಗಿಲ್ಲ ಅಂದರೆ ಪುಡಿ ಉಪ್ಪು ಕೂಡ ಹಾಕೊಳ್ಳಿ. ಇವಾಗ ನಾನು ಅದೇ ಮಿಕ್ಸಿ ಜಾರ್ಗೆ ಒಂದೆರಡು ಆಪಲ್ ಟೊಮೆಟೊ ಹಣ್ಣು, ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಆಮೇಲೆ ಅದಕ್ಕೇ ಒಂದೆರಡು ಇವಾಗ ಚಕ್ಕೆ, ನೋಡಿ ಸ್ವಲ್ಪ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದೆರಡು ಚಕ್ಕೆ, ಒಂದೆರಡು ಲವಂಗ. ಬೇಗ ಆಗುತ್ತೆ, ಫಟಾಫಟ್ ಅಂತ ಆಗುತ್ತೆ. ಇವಾಗ ನಮಗೆ ಟೈಮ್ ಇರಲ್ಲ, ಯಾರೋ ಬಂದ್ಬಿಟ್ಟಿರ್ತಾರೆ ಗೆಸ್ಟು, ಅಯ್ಯೋ ಬಿರಿಯಾನಿ ಮಾಡಿ ಭಾಳಷ್ಟೊತ್ತಿಗೆ ಲೇಟ್ ಆಗುತ್ತೆ. ಮತ್ತು ಯಾವಾಗೂ ಬಿರಿಯಾನಿ ತಿಂದು ತಿಂದು ಬೇಜಾರಾಗಿರುತ್ತೆ, ಅದರಲ್ಲಿರೋ ಪೀಸಸ್ಗಳೆಲ್ಲ ಮನೇಲಿ ತೆಗೆದಿಟ್ಬಿಡ್ತಾರೆ. ಅದಕ್ಕೋಸ್ಕರ ಈ ಥರ ಕುಷ್ಕ ರೈಸ್ ಮಾಡ್ಕೊಂಬಿಡೋಣ, ಗೀ ರೈಸ್ ತುಂಬ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೇ ನೋಡಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ಮೇಲೆ ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಯಾಕಂದರೆ ಗೀ ರೈಸ್ಗೆ ಸ್ವಲ್ಪ ಕುರ್ಮ ಥರ ಇದ್ದರೆ ಚೆನ್ನಾಗಿರುತ್ತೆ ಅನ್ನ ಕಲ್ಸ್ಕೊಂಡು ತಿನ್ಬೇಕಾದ್ರೆ, ಯಾಕಂದರೆ ಅದು ಬರೀ ಪ್ಲೈನ್ ರೈಸ್ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನುಣ್ಣಗಿದನ್ನು ಪೇಸ್ಟ್ ಮಾಡ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು, ಇಲ್ಲಾಂದರೆ ಮಿಕ್ಸಿ ಸ್ಟಕ್ ಥರ ಆಗುತ್ತೆ. ಇವಾಗ ಚಿಕನ್ ಎಲ್ಲ ಬೆಂದಿದೆ. ನಾನು ಇದಕ್ಕೆ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಬೇಕು. ನಿಮಗೆ ಜಾಸ್ತಿ ತಿಕ್ಕಾಗಿ ಗ್ರೇವಿ ಬೇಕಂದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಜಾಸ್ತಿ ಇರಲಿ ಅಂತಂದರೆ ನೀರು ನೋಡಿ ನಿಮ್ಗೆ ಅಳತೆ ತಕ್ಕಾಗೆ ಹಾಕ್ಕೊಳ್ಳಿ. ನಾನು ಒಂದು ಕೆ ಜಿ ಚಿಕನ್ಗೆ ಇಷ್ಟು ತೊಗೊಂಡಿದ್ದೀನಿ. ನೋಡಿ, ಇವಾಗೆಲ್ಲ ಹಾಕಿದ್ಮೇಲೆ ಚೆನ್ನಾಗೊಂದು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಪ್ಲೇಟ್ ಮುಚ್ಚಿಟ್ಬಿಡೋಣ. ಚೆನ್ನಾಗಿ ಕುದ್ದಿ ಮಸಾಲೆ ಎಲ್ಲ ಚಿಕನ್ ಕರೆಕ್ಟಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ಫೈನಲಿ ಇವಾಗ ಗೀ ರೈಸು ರೆಡಿಯಾಗಿದೆ. ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಕೆಳಗಡೆಯಿಂದ ಮೇಲೆ ತನಕ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಯಾಕಂದರೆ ಗೋಡಂಬಿ ಮತ್ತು ಇದೆಲ್ಲ ಹಾಕೊಂಡಿರೋದ್ರಿಂದ ಮೇಲೆ ಇರುತ್ತೆ, ಅದು ಕೆಳಗಡೆಯಿಂದ ಮೇಲೆ, ಮೇಲಿಂದ ಕೆಳಗಡೆ ಒಂದು ಸತಿ ಮಿಕ್ಸ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಹಾಕಿದ್ಮೇಲೆ ಮಳೆ ಬರೋಂಗಿತ್ತು ಸಾಯಂಕಾಲ. ನನ್ನ ಮಗ ಒಂದು ಸ್ವಲ್ಪ ಹಾಕೊಡಮ್ಮ, ಟೇಸ್ಟ್ ಹೆಂಗಿರುತ್ತೆ ಈ ಸೈಡನ್ನೇ ಕೂತ್ಕೊಂಡು ತಿಂದು ನೋಡ್ತೀನಿ ಅಂತಂದ. ಅದಕ್ಕೆ ಏನು ಮಾಡಿದೆ, ಒಂದು ನಾಲ್ಕೈದು ಪೀಸ್ ಸೌತೆಕಾಯಿ, ಸ್ವಲ್ಪ ಸ್ವಲ್ಪ ಒಂದು ಸೌಟಷ್ಟು ನಾನು ಅನ್ನ ಹಾಕಿದ್ದೀನಿ. ಆ ಮಿಕ್ಸ್ ಮಾಡಿದ್ಮೇಲೆ ನೋಡಿ ಸ್ವಲ್ಪ ಸಾಂಬಾರು ಥರನೂ ಇಲ್ಲ, ಸ್ವಲ್ಪ ಗಟ್ಟಿ ಗ್ರೇವಿ ಥರನೂ ಇಲ್ಲ, ಆ ಥರ ಕ್ವಾಂಟಿಟಿ ಇದೆ. ಒಂದೆರಡೇ ಪೀಸ್ ಹಾಕಮ್ಮ, ಆಮೇಲೆ ಬೇಕಾದ್ರೆ ಒಟ್ಟಿಗೆ ಊಟ ಮಾಡ್ತೀನಿ ಅಂತ. ಸರಿ ಟೇಸ್ಟ್ ಮಾಡಪ್ಪ ಹೆಂಗೆ ಬಂದಿದೆಯೋ ಏನೋ ಅಂತ ಒಂದೆರಡು ಪೀಸ್ ಹಾಕಿ ಕೊಟ್ಟೆ ನಾನು. ಈಚೆ ಕಡೆ ಅಂತೂ ಮಳೆ ಬರೋ ವೆದರ್ ತುಂಬಾ ಚೆನ್ನಾಗಿತ್ತು. ಹಾಕೊಂಡು ತಿಂದಾಗ ಹೇಳ್ದಮ್ಮ ತುಂಬ ಚೆನ್ನಾಗಿ ಬಂದಿದೆ, ಫಸ್ಟ್ ಕ್ಲಾಸಾಗಿ ಬಂದಿದೆ ಅಂತ. ಮಾಡಿದ್ದಕ್ಕೂ ನಮಗೊಂಚೂರು ಸಮಾಧಾನ ಆಗುತ್ತೆ, ಪರವಾಗಿಲ್ಲಪ್ಪ ತುಂಬ ದಿವಸ ಆದಮೇಲೆ ಗೀ ರೈಸ್ ಮಾಡಿದ್ದೀನಿ, ಹೆಂಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ. ನಾನು ಹಾಕಿರೋ ಮೆಥಡೆಲ್ಲ ನೀವು ಹಾಕಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you.